ಏಯ್, ಎಲ್ಲಲೇ ಕೂಲರ್ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೆಲ್ಲಲೇ?
ಇರು ಪಿತಾಜಿ, ಬರ್ತಾರೆ, ಇರು, ಕಾಯಿ ಸ್ವಲ್ಪ.
ಇನ್ನೆಲ್ಲಿ ಕೂಲರ್ ಬರಕ್ ಹೋಕ್ಕಾರೋ? ಬೆಳಗ್ಗೆನೆ ಒಯ್ಕೆ ಮಂದಿಯ ಓಟ್ ಎಣ್ಣೆನ. ನಿನ್ನಂತನಿಗೆ ಕೂಲರ್ ಬರ್ತಾರ? ಹೋಗಿ ಹೋಗಿ ನಾನ್ ನಿನಗೆ ಹೇಳಿದ್ನಲ್ಲ, ಕೂಲರ್ಗೆ ಹೇಳು ಅಂತ ಹೇಳಿ.
ಮಾತೃಶ್ರೀ ಗುಂಡಮ್ಮನವ್ರೇ, ಬರ್ತಾರೆ, ಬರ್ತಾರೆ, ಬರ್ಬೇಕಲ್ಲ. ಲೋಡ್ ಗಾಡಿಗಳೆಲ್ಲ ಕುಡಿದ್ಬಿಟ್ರಲ್ಲ, ನಡ್ಕೊಂಡ್ ಬರೋತ್ತಿಗೆ ಆಗುತ್ತೆ, ಕಾಯ್ಬೇಕು ನಾವು, ಬರ್ತಾರೆ ತಡಿ.
ಇನ್ನೇನ್ ಕಾಯ್ತಾರೋ? ಕೂಲರ್ನೇನು ಸಾಯಂಕಾಲವರೆಗೂ ಕಾಯ್ಕೊಂತ ಕುತ್ಕೊಂತಾರ? ಹುಲ್ಲೇರೋದು ನಿನ್ನೆನೆ ಹೇಳಿದೀನಿ, ಹುಲ್ಲೇರೋದ್ ಕಣ ರಾಗಿ ಹುಲ್ಲ, ಬೆಳಗ್ಗೆನೆ ಬರೋಕ್ ಹೇಳು ಕೂಲರ್ಗೆ ಅಂತ ಹೇಳಿ. ನೀನು ಓಟ್ ಎಣ್ಣೆ ಹೊಡ್ಕೊಂಡು ಅವ್ರಿಗೂ ಓಟ್ ಎಣ್ಣೆ ಹೊಡ್ಸ್ಬಿಟ್ಟಿಯ, ಇನ್ನೆಲ್ಲಿ ಕೂಲರ್ ಬರಕ್ ಹೋಗ್ತಾರೆ? ನಡಿ ನಡಿ. ಇನ್ನೇನ್ ನಮ್ಗೆ ಈ ಕೆಲಸ ಅಂತ ಏನ್ ಮಾಡದ್ ತಪ್ಪಲ್ಲ ನಿನ್ನಿಂದ. ನಾವೇ ಓರೋದು ಏರೋದು ಎಲ್ಲ ಮಾಡ್ಬೇಕು. ನಡಿ ನಡಿ, ಮಾಡ್ ನಡಿ.
ಈ ನನ್ನ ಮಗ ಹೇಳ್ತಾನೆ ಅಂತ ಸುಮ್ಮನಾದೆ ಕಣೆ, ಇಲ್ಲ ಅಂದ್ರೆ ನಾನಾರ ಯಾರಿಗಾರ್ಗ ಹೇಳ್ತಿದ್ದೆ, ಬರ್ತಿದ್ರು.
ನೀನಂತಂತಾಗ ಈ ನನ್ ಮಗ ಕುಡ್ಕ ಅಂತ ಗೊತ್ತಿದ್ರು, ಎಂಡ್ ಕುಡ್ಕ ಅಂತ ಗೊತ್ತಿದ್ರು ಮತ್ತೆ ಹೋಗಿ ಅವನ್ಗೆ ಹೇಳು ಅಂತ ಹೇಳಿದ್ಯಾ. ನಿನಗೆ ಫಸ್ಟು ಬಿಡ್ಬೇಕು ಯಾತ್ರಾಗಾರ ತಗೊಂಡು, ಅವಾಗ ಬುದ್ಧಿ ಬರ್ತತಿ.
ಏ ಮಾತೃ ಪಿತೃ, ನೀವಿಬ್ರು ಯಾಕೆ ಹಿಂಗೆ ಗಿದ್ದಾಡಿದ್ರ? ಯಾರು ಬಂದ್ರೇನು ಬಿಟ್ರೆ ನಾನು ಒಬ್ಬನೇ ಮಾಡ್ತೀನಿ. 100 ಜನ ಮಾಡೋ ಶಕ್ತಿ ಇದೆ. ಬರ್ರಿ, ಮಾಡ್ತೀನಿ ನಾನು, ನೋಡ್ರಿ.
ಮಾಡ್ತಾನೆ ಮಾಡ್ತಾನೆ. ಒಟ್ಟು ಕುಡ್ಕೊಂಡು ಕಾಲ್ ಕೆಸ್ಕೊಂಡು 100 ಜನ ಮಾಡ ಬದುಕ್ ಮಾಡ್ತಾನಂತ ಇವನು. ನಡಿಲ ಮತ್ತೆ, ಮಾಡ್ ನಡಿಲ, ನೋಡೋಣ ಹೆಂಗ್ ಮಾಡ್ತೀಯ.
ಯೋನ್ಲಾ ಹೆಂಗ್ಲ ಸೀನಾ, ಬರ್ತಾರ ಹೆಂಗ್ಲ ಅವರು ಕೂಲರು?
ಅಲ್ಲ ಕಣಪ್ಪ, ಅವರು ನಿನ್ನೆ ಸಾಯಂಕಾಲ ಅವ್ರನ್ನೆಲ್ಲ ಕುಡಿಸಿ ತಿನ್ನಿಸಿ, ನಾಳೆ ಬೆಳಗ್ಗೆ ಬರಲೇ ಒತ್ತುಂಟೆ ಬರ್ರ ಹೋಗೋಣ ಅಂತ ಹೇಳ್ಬಿಟ್ಟು ಎರಡೆರಡು ಸಾರಾಯಿ ಪ್ಯಾಕೆಟ್ ಕುಡಿಸ್ಬಿಟ್ಟು ಹೇಳ್ ಬಂದಿನಿ ನೋಡಪ್ಪ. ಇವ್ರು ನನ್ನ ಮಕ್ಕಳು ಹೆಂಗ್ ಕೈ ಕೊಟ್ಬಿಟ್ರು ನನಗೆ.
ಸರಿಯಾಗೆ ಮಾಡಿದ್ಯ ಬಿಡು ನನ್ ಮಗನೇ. ಕೂಲಿಯರ್ನ ಯಾರಾದ್ರೂ ಕೂಡಿಸ್ಬಿಟ್ಟು ಕೈಯಾಗ ದುಡ್ಡು ಕೊಟ್ಟು ನಾಳೆ ಬಾ ಅಂತ ಹೇಳಿ ಬರ್ತಾರ ಅವರಿಗೆ. ಚೆನ್ನಾಗಿ ಕುಡ್ಸಿದಿ ಮತ್ತೆ ಅವರಿಗೆ ಇನ್ನು ಎಚ್ಚರ ಆಗಿರಕ್ಕಿಲ್ಲ ಅವ್ರಿಗೆ. ಓದ್ಕೊಂಡ್ ಮಕ್ಕಂಡಿರ್ತಾರೆ, ಇನ್ನೇನ್ ಬರಕ್ ಹೋಗ್ತಾರೆ?
ಈ ನನ್ನ ಮಗ ಚೆನ್ನಾಗಿ ತಿನ್ಸಿ ಕೂಡ್ಸಿ ಉಣ್ಸ್ಬಿಟ್ಟಾನ ಅವರಿಗೆ. ಅದಕ್ಕೆ ತಿಂದು ಗಡತ್ತಾಗ ಮಕ್ಕಂಬಿಟ್ಟಾರ ಕಣೆ ಅವರು. ಅವ್ರು ಯಾರು ಇನ್ ಬರಂಗ್ ಕಾಣಲ್ಲ. ನಡಿ ನಡಿ, ನಾವೇ ಒತ್ತಕ್ಕ ನಡಿ. ಹಿಂಗ್ ನಿತ್ಕಂದ್ರೆ ಕೆಲ್ಸ ಆಗಕ್ಕಿಲ್ಲ, ನಡಿ ನಡಿ.
ಏಯ್, ನೀವಿಬ್ರು ಯಾಕಂಗೆ ಕಿತ್ತಾಡಿದ್ರ? ಏಯ್, ನಾನಿದ್ದೀನಿ, ನಾನು ಎತ್ತಾಕ್ತೀನಿ, ಸುಮ್ಮನೆ ಇರ್ರಿ ಇರ್ರಿ.
ನೀನ್ ಒತ್ತಾಕ್ತೀಯ ಅಂತಂದು ಸುಮ್ನೆ ಕುತ್ಕಂದ್ರೆ ನಾವು ಇಲ್ಲೇ ಇರ್ಬೇಕಾಕತ್ತೆ ರಾತ್ರಿಯಾಗವರೆಗೂ.
ಗುಂಡಮ್ಮ, ನಿನ್ಗೆ ಯಾಕೆ ಚಿಂತೆ? ನಾನು ಇದೀನಿ ಅಂತ ಹೇಳಿದಂತ ನಾನು ಮಾಡ್ತೀನಿ, ಸುಮ್ಮನೆ ಇರು ಗುಂಡಮ್ಮ.
ಏನ್ ನೋಡ್ತಾ ನಿಂತೀಯಜ? ಇವನ್ ನಂಬ್ಕೆ ನಿತ್ಕಂದ್ರೆ ಬದುಕಾಗಲ್ಲ. ಹ್ಞೂ, ಗಡ ಗಡ ಬಾ, ಎತ್ತಾಕ್ ಬಾ, ಜಲ್ದಿ ಎತ್ತಾಕಜ, ಬಿಸ್ಲಕತೆ.
ಮಾಡ್ತದನಲ್ಲ ಹಿರೇ.
ಇವರಿಬ್ರು ಏನು ಅನ್ಕೊಂಬಿಟ್ರ ನನ್ನ ಅಂತ? ಇರೇ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡ್ಬಿಟ್ಟಿದಾರ. ಯಾಕೆ ಕುಡಿದು ಬಿಟ್ಟಿದ್ದೀನಿ ಅಂತೇಳಿ ಮಾಡೋಕ್ಕಾಗಲ್ಲ ಅನ್ಕೊಂಡ್ಬಿಟ್ಟಿದಾರ ಅನ್ಸುತ್ತೆ. ಈಗ ನೋಡಿ ನಾನು ಹೆಂಗೆ ಮಾಡಿ ತೋರಿಸ್ತೀನಿ ಇವ್ರಿಗೀಗ. ಏ ಗುಂಡಮ್ಮ, ಸರ್ಕ, ಹೆಂಗೆ ಮಾಡ್ತೀನಿ ನೋಡೀಗ, ಸರ್ಕ.
ಏನಾಗೈತ್ಲ ನಿನಗೆ? ಎಲ್ಲರ ಒಂದಿಟ್ ಕೂತ್ಕ ಗಿತ್ಕ ಹೋಗ ಅತ್ತಗೆ, ಬದುಕ್ ಮಾಡಕ್ ಬಿಡೋ ನಮ್ಮನ್ನ.
ಏಯ್, ನನಗೆ ಏನಾಗೈತೆ? ನಾನಿಲ್ಲಿ ಬದುಕು ಮಾಡ್ಬೇಕಂತಾನೆ ಬಂದ್ರೆ ಏನು ನನಗೇನಾಗೈತೆ? ಮಾಡ್ತೀನಿ.
ನಿನ್ಗೇನು ಆಗಿಲ್ಲ ಕಣೋ. ಹ್ಞೂ, ನೀನ್ ಒಯ್ಕೆಂದಿಯಲ್ಲ ಹೊಟ್ಟೆ ಒಳಗೆ ಎಣ್ಣೆನ, ಹ್ಞೂ, ಅದು ನೀನು ನಂಗೆ ಆಡಿಸ್ತತೆ. ಯೋಲರ ಬಿದ್ ಗಿದ್ ಯೋನರ ಮಾಡ್ಕೊಂಡ್ ಅದ್ನ್ಯಾರೋ ನೋಡ್ತಾರೆ.
ಏಯ್, ನನಗೇನು ಕೈಲಿ ಆಗಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೇನು? ಯಾಕೆ ಕುಡಿದ್ರೆ ಕೈಲ ಇವನೇನು ಮಾಡೋಕ್ಕಾಗಲ್ಲ ಅನ್ಕೊಂಡ್ಬಿಟ್ಟಿದ್ದೇನೆ? ಏಯ್, ನನ್ಗೆ ಆನೆ ಬಲ ಇದೆ, ಮಾಡ್ತೀನಿ ತೆಗಿ.
ಅಯ್ಯ ಅಯ್ಯ, ನೀನ್ ಯಾಕಂಗ ಆಡ್ತೀಯ ಬಿಡೆ. ಒತ್ರು ಒತ್ತಾಕ್ತಾನೆ, ಸುಮ್ಮನೆ ಕುತ್ಕೊಂಡ್ ಏನ್ ಮಾಡ್ತಾನೆ? ಹ್ಞೂ, ಬದುಕರ ಬೇಗ ಹಾಕತ್ ಸುಮ್ನೂರು ಮಾಡ್ಲಿ.
ಈ ನನ್ ಮಗ ಬದುಕ್ ಮಾಡ್ತೀನಿ ಅಂತ ಹೇಳಿ ಹುಲ್ಗಿಲ್ವರೆ ಒತ್ಕೊಂಡು ಬಿದ್ರೆ ಕೂಳೆ ಗೀಳೆ ನೆಟ್ಕಂಡ್ರೆ ಏನ್ ಮಾಡೋದು? ಹ್ಞೂ, ಅದಕ್ಕೆ ಹೇಳಿದ್ದು.
ಹಂಗ ಏನ್ ಆಗಕ್ಕಿಲ್ಲ ಬಿಡು. ಹ್ಞೂ, ಅವನ್ಗೇನು ಆಟ ಎಚ್ಚರಿಲ್ಲ ಅನ್ಕೊಂಡಿಯ? ಯೋಟೆ ಕುಡಿದ್ರು ಊರ್ ಜನಕ್ಕೆಲ್ಲ ಬುದ್ಧಿವಾದ ಹೇಳ್ತಾನೆ. ಆ ಯೋಟೆ ಹೊತ್ತಾದ್ರೂ ಕರೆಕ್ಟಾಗಿ ಬಂದು ಮನೆ ಸೇರ್ತಾನೆ. ಅವನ್ಗೇನು ಆಟ ಬುದ್ಧಿ ಇಲ್ವೇ? ಆ ಅವನೇನು ಎಲ್ಲರ ಬೀಳನಾಗಿದ್ರೆ ಎಲ್ಲ ಓದ್ಕೊಂಬಿದ್ದು ಇಟ್ಟತಿ ಏನಾರ ಮಾಡ್ಕೊಂತದ್ದ ಕಣೆ. ಅವನು ಹಂಗೆಲ್ಲ ಬೀಳನು ಓರನಲ್ಲ ಅವನು. ಹ್ಞೂ, 1000 ಎಂಡ ಕುಡಿದ್ರು ಅವನು ನೆಟ್ಟಗೆ ಬದುಕು ಮಾಡ್ತಾನೆ. ಹ್ಞೂ, ಮಾಡಿದ್ರು ಮಾಡ್ತಾನೆ ಬಿಡು. ನೀನ್ ಹಂಗೆ ಆಡ್ತಿ ನೋಡು.
ನೀವು ಹೇಳ್ತೀಯ ತಂದೆ ತಾಯಿ ಕರುಳು ಕೇಳ್ಬೇಕಲ್ಲ. ಹ್ಞೂ, ಯೋನಾರ ಆದಿತ್ತು ಮಗುಗೆ ಅಂತಂದು ಕೊಳ್ಳು ಉರಿತತಪ್ಪ ಎತ್ತರದು.
ಹ್ಞೂ, ಹಂಗಂದ್ರೆ ನಿನ್ ಮಗನ್ ಕೂರ್ಸ್ಬಿಟ್ಟು ತುತ್ ಮಾಡಿ ಉಣ್ಸಿ ಹಾಲು ಕುಡ್ಸಿ ಬೆಚ್ಚರೊಗ್ಗೊಚ್ಚಿ ಮನ್ಸಿ ಬಾ ಒತ್ತಕ್ಕನಂತ ಉಲ್ಲ.
ಏಯ್ ಮದರ್ ಗುಂಡಮ್ಮ, ನಾನೇ ಹಾಲು ಕುಡಿಯೋ ಮಗು ಮಾಡ್ಕೊಂಡಿದ್ಯಾ? ನಾನು ಹಾಲು ಕುಡಿಯೋ ಮಗು ಅಲ್ಲ, ಆಲ್ಕೋಹಾಲ್ ಕುಡಿಯೋ ಮಗು ಆಗು.
ನೀವಿಬ್ರು ಹಿಂಗೆ ಅವ್ವ ಮಗ ಸುಮ್ ಮಾತಾಡ್ಕೊಂಡ್ ನಿತ್ಕೊಳ್ರಿ, ಇವತ್ತು ಬದುಕು ಆದಂಗೆ.
ತಗಳ ಮತ್ತೆ, ತಗಳ, ಒತ್ತಾಕ್ ತಗಳ ಮತ್ತೆ.
ಮಮ್ಮಿ, ಕಮ್ this side, ನಾನು ಮಾಡ್ತೀನಿ ಬಾಯ್ ಕಡೆ ಗುಂಡಮ್ಮ.
ಮಾಡೋ, ಅದೇನ್ ಮಾಡ್ತಿ ಮಾಡೋ, ನಾನು ನಿತ್ಕೊಂಡ್ ನೋಡ್ತೀನಿ ಮಾಡೋ.
ಮಮ್ಮಿ, ನೀನ್ ನಿಂತ್ಕೊಂಡು ನೋಡ್ಬೇಡ, ಕೂತ್ಕೊಂಡು ನೋಡು.
ಏ ರಾಗಿ ಹುಲ್ಲು, ಏ ಒತ್ಕೊಂಡ್ರು ಕೇಳಕ್ ಬಿಡ್ತೀಯಲ್ಲ, ನೀನೇನು ಕುಡ್ದಿದೀಯಾ?
ಹ್ಞೂ ಕಂಡ್ಲ, ರಾತ್ರಿಯ ರಾಗಿ ಹುಲ್ ಸಾರ ಅಂಗಡಿಗೆ ಹೋಗಿ ಕುಡ್ಕೊಂಡ್ ಬಂದತೆ. ಹ್ಞೂ, ಅದಕ್ಕೆ ಅದು ಹಂಗ ಆಡ್ತೈತಿ. ಅಯ್ಯೋ ನಿನ್ನ ಇತ್ಗೆಟ್ಟನೆ ಇತ್ಗೆಟ್ಟನೆ, ರಾಗಿ ಹುಲ್ ಕುಡ್ದತೆ ಅಂತ ಕೇಳ್ತಾನ ಅದಕ್ಕೆ. ಹ್ಞೂ, ಇವನ್ ನೆಟ್ಟಗಿಲ್ಲ. ಹಾ, ಕಾಲ್ ಕಿಸ್ಕೊಂಡ್ಬಿಟ್ಟು ರಾಗಿ ಹುಲ್ ಉತ್ಕೊಳಕ್ ಆಗಂಗಿಲ್ಲ, ರಾಗಿ ಹುಲ್ ಕುಡ್ದಿದ್ಯಾ ಅಂತ ಕೇಳ್ತಾನ ಅದಕ್ಕೆ.
ಏ ಗುಂಡಮ್ಮ, ನೀನ್ ಸುಮ್ನಿರು, ಈ ರಾಗಿ ಹುಲ್ ಮಾತು ಕೇಳ್ತಾ ಇಲ್ಲ.
ಹ್ಞೂ, ರಾಗಿ ಹುಲ್ ಕೇಳ್ತತಿ ನಿನ್ ಮಾತ್ನ. ಹ್ಞೂ, ಮನ್ಸಾಗಿರೋ ನೀನೇ ಮಾತ್ ಕೇಳಂಗುಲ್ಲ. ಹ್ಞೂ, ಇನ್ನ ರಾಗಿ ಹುಲ್ ಕೇಳ್ತತಿ ನಿನ್ ಮಾತದ್. ಪಾಪ ಜೀವ ನೋಡೋದು ಮನ್ಸಲ್ಲ ಅದು, ಅದಕ್ಕೆ ನೀನ್ ಹೇಳ್ದಂಗ್ ಕೇಳ್ತತಿ. ಇತ್ಕೆಟ್ಟನೆ ಇತ್ಕೆಟ್ಟನೆ, ಒತ್ಕೊಂಬಾರ ವರೇನಾ. ಹ್ಞೂ, ಇಂಥ ಮಾತಾಡಕ್ ಕೇಳು. ಹ್ಞೂ, ಇಂಥ ಮಾತುಗಳೆಲ್ಲ ಬರ್ತವೆ.
ಮಮ್ಮಿ, ಒತ್ತೆ ಒತ್ತೆ ಒತ್ತೆ, ತಗೊಂಬಂದೆ ತಗೊಂಬಂದೆ ತಗೊಂಬಂದೆ.
ನೀನು ನಿನ್ ಮಾತು ನಿನ್ ಹುಟ್ಟು, ಅಯ್ಯೋ ನನ್ ಶಿವನೇ, ನಿನ್ನಂತ ಎತ್ತಿದಿನಲ್ಲ, ನಾನು ಎಷ್ಟು ಪುಣ್ಯವಂತಪ್ಪ ದೇವ್ರೇ.
ಏ ಮಮ್ಮಿ, ನೀನು ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು ನಾನು ಏರಕ್ಕೆ.
ಹ್ಞೂ ಕಣಪ್ಪ, ನೀನು ನೇರಕ್ಕೆ ಏಳು ಏಳು ಜನ್ಮದ ಪುಣ್ಯ ಮಾಡಿ ಏರಿದೀನಿ. ಹ್ಞೂ, ಈಗ ನೀನ್ ಮೊದ್ಲು ರಾಗಿ ಹುಲ್ ಏರಪ್ಪ.
ಏರ್ತೀನಿ ಏರ್ತೀನಿ, ಸುಮ್ಮನಿರು.
ಲೇ ಸರ್ಕಳ್ಳ ಕುಡುತ್ ನನ್ ಮಗನೇ, ಸರ್ಕ, ಗಾಡಿ ಕೊಳ್ಳಾಡ್ತಾವ್ ಗಡಗಡ ಸರ್ಕಳು.
ಇರು ಪಿತಾಜಿ, ಸರ್ಕಂತೀನಿ, ಇರು ಇರು.
ಲೇ ಬಿದ್ದಿಯ ಕಣೋ.
ಅಯ್ಯೋ ಅಯ್ಯೋ ಅಯ್ಯೋ, ಹುಲ್ವರೆ ಒತ್ತು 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 ಸಾಕಾಗ್ಬಿಟ್ಟ ನೋಡು, ಕುತ್ಕೊಂಡ್ಬಿಟ್ಟ. ಹ್ಞೂ, ಬರೇ ಮಾತು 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 ಮಾತಾಡಿ ಒಂದ್ ಹುಲ್ವರೆ ಎತ್ತಾಕ್ಬಿಟ್ಟು, ಹ್ಞೂ ಯೋ ನಂಗೆ ಗಾಡಿ ತುಂಬ ಹುಲ್ವರೆ ಒತ್ತಾಕ್ಬಿಟ್ಟೆ ಅಂತ ಕುತ್ಕೊಂಡ್ಬಿಟ್ಟ ನೋಡು.
ಅವನ್ ಹಂಗೆ ಅಂತ ಗೊತ್ತು ತಾನೆ. ಹ್ಮ್, ಅವನ್ ಇನ್ನೇನ್ ಬದುಕ್ ಮಾಡ್ಯಾನ ಹೇಳು. ಹ್ಮ್, ನೋಡು, ಯೂಟತ್ತಾದ್ರೂ ಒಂದ್ ಹುಲ್ವರೆಗೆ ಸುಸ್ತಾಗೋದ. ಹ್ಮ್, ಈಗೆಲ್ಲ ಹುಲ್ವರೆ ಒತ್ತು ದಾತಲ್ಲ. ನಡಿ ನಡಿ, ಗಾಡಿ ಹೊಡ್ಕೊಂಡ್ ನಡಿ.
ಸರಿ ಸರಿ, ನಾನು ಗಾಡಿ ಹೊಡ್ಕೊಂಡು ಹೋಗ್ಕುನಿ, ನನ್ನ ಮಗನ್ ಕರ್ಕೊಂಬಾ. ಹೈ ಹಜ ಹಜ ಹಜ, ಹೈ ಹೈ ಹಜ ಹಜ. ಏ ಇವಳೆ, ಹಿಂದೆ ಸಿವುಡ್ ಗಿವುಡ್ ಬಿದ್ದವು, ಹಂಗೆ ನೋಡ್ಕೆಂತ ಬಾರೆ.
ಓ ನಡಿ ನಡಿ.
ಏ ಪಿತಾಜಿ, ಇರು ಇರು, ಬಂದೆ ಬಂದೆ, ಇರು ಇರು, ನಾನು ಗಾಡಿ ಮೇಲೆ ಕುತ್ಕೊಂತೀನಿ.
ಲೇ ಅಲ್ಲೆಲ್ಲ ಕುತ್ಕಂತೀಯ ಗಾಡಿ ಮೇಲೆ ಬಿದ್ಗಿದ್ದು. ಹ್ಞೂ, ನಿನ್ ನೆಲದ ಮೇಲೇನೆ ನಿಲ್ಲಂಗುಲ್ಲ, ಗಾಡಿ ಮೇಲೆ ಕುತ್ಕಂತಾನಂತೆ ಬೀಳಕ್ಕೆ. ಸುಮ್ನೆ ನಿನ್ ನಡ್ಕೊಂಡ್ ಬಾರ್ಲಾ.
ಏ ನಿಂತ್ಕ ನಿಂತ್ಕ, ಹತ್ತುತ್ತೀನಿ ನಿಂತ್ಕ ನಿಂತ್ಕ, ಮ್ಯಾಲೆ ಹತ್ ಕುತ್ಕೊಂತೀನಿ ನಿಂತ್ಕ.
ತೋ ತೋ, ಬ್ಯಾಡ ಅಂದ್ರು ಹೇಳಿದ ಮಾತು ಕೇಳಕ್ಕಿಲ್ಲಲೇ ಅವನು. ಏಳೇ ಒಂದೀಟ ಅವನಿಗೆ.
ಲೇ, ಹೇಳೋದ್ ಅರ್ಥ ಆಗಲ್ವೇನಾ? ಆ ನಿಮ್ಮಪ್ಪ ಹೇಳ್ತಿರೋದ್ ಅರ್ಥ ಆಗಲ್ವೇನಲ್ಲ ಸೀನಾ ನಿನಗೆ? ಬಿದ್ದಿದ್ಯಾ ಕಣೋ, ಗಾಡಿ ಮೇಲೆ ಹತ್ತು ಕುತ್ಕಂತೀಯ, ಸುಮ್ ನಡಿಲ ಹಿಂದೆ ನಡ್ಕೊಂಡು.
ಏ ನಾನು ಬೀಳಕ್ಕಿಲ್ಲ, ಸುಮ್ಮನಿರು, ನಾನು ಹತ್ಕೊಂಡೆ ಹತ್ಕೊಂತೀನಿ ಗಾಡಿನ. ನಾನೇನಾರ ಬಿದ್ರೆ ನೀನ್ ಹಿಂದಿರ್ತೀಯಲ್ಲ ಮಮ್ಮಿ.
ಹ್ಞೂ, ಸಣ್ಣ ಮಗು ಅಲ್ಲ ನೀನು, ಹಿಂಗ್ ನೋಡ್ಕೊಂತ ಬರ್ತನ ನೀನು. ನಡಿಯಜ್ಜ ನೀನು, ಇವನ್ ಕುಟಗೇನು?
ಏಯ್ ಅಜ್ಜ, ಹೇ ಅಜ್ಜ.
ಏ ಪಿತಾಜಿ ನಿಂತ್ಕ ನಿಂತ್ಕ ನಿಂತ್ಕ, ಹತ್ಕೊಂತೀನಿ.
ಅಯ್ಯೋ ಬೀಳ್ತೀಯ ಕಣೋ, ಹತ್ ಬೇಡ.
ಹತ್ತಿದೆ ಹತ್ತಿದೆ, ಇರು ಇರು, ಹತ್ಕೊಂಡೆ ಬಿಟ್ಟೆ, ಈಗ ನಡಿ.
ಅದ ಒಂದೀಟ್ ಹುಷಾರ ಗಾಡಿ ಹೊಡೆಯೋದು. ಹತ್ಕೊಂಡ್ಬಿಟ್ಟಾನೆ ಬಣ್ಣನ್ ಮಗ. ಯೋಟ್ ಹೇಳಿದ್ರು ಬೇಡ ಬೇಡ ಅಂದ್ರು ಹತ್ಕೊಂಡ್ ಕುತ್ಕೊಂಡ್ಬಿಟ್ಟಾನೆ. ಒಂದೀಟ್ ನಿಧಾನಕ್ಕೆ ಹೋಗು, ಎಲ್ಲಾರ ಬಿದ್ದಿದ್ ಉಳ್ಕೊಂಡ್ ನಾನು.
ಈ ಕುಡುಕ್ ನನ್ ಮಗಂದು ತಲೆ ಕೆಟ್ಟ ಸವಸ ಆಗ್ಬಿಡ್ತು ಕಣೆ ನನಗೆ.
ಏನು ಮಾಡಂಗಿಲ್ಲ, ಅನ್ಭವಿಸ್ಬೇಕು. ನಡಿ ನಡಿ.
ನಡಿ ಪಿತಾಜಿ, ಗಡಗಡ ಓಡ್ಸು. ಏಯ್ ಆಜ ಆಜ. ಏ ಪಿತಾಜಿ, ಬಾರಿ ಕೋಲ್ತಾವನ್ ಜೋರ ಬಾರ್ಸು, ಮುಂದೆ ಹೋಗ್ತಾವ ಆವಾಗ.
ಏ ಕುಡುಕ್ ನನ್ ಮಗನೇ, ನೀನ್ ಸುಮ್ ಕೂತ್ಕೊಳ್ಳ ಬಿಗ್ಗೆಗೆ. ಹ್ಞೂ, ಬಿದ್ದಿದ್ ಉಳ್ಕೊಂಡ್ ನಾನು ಮತ್ತೆ ಗಾಡಿ ಓಡ್ಸೋದ್ ಹೇಳ್ಕೊಡ್ತಾನೆ.
ಏ ಮಮ್ಮಿ, ನೀ ಸುಮ್ಮನೆ ಬಾಯಿ ಮುಚ್ಕೊಂಡು ಹಿಂದ್ ಬಾ.
ಹ್ಞೂ ಕಣ್ಲ, ನಿನ್ನಂತ ಮಗನ್ ಎತ್ತಿರಕ್ಕೆ ಸುಮ್ ಬಾಯ್ ಮುಚ್ಕೊಂಡ್ ಬರೋದೆ ನಾನು.
ಏಯ್ ಅಜ್ಜ ಅಜ್ಜ, high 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 high.
Bye bye friends, ನನ್ನ ಕೆಲಸ ಮುಗೀತು, ಹೋಗಿ ಬರ್ತೀನಿ, ಟಾಟಾ.
ಏ ನಾಚಿಗೆಟ್ ನನ್ ಮಗನೇ, ನಡಿಯೋ ನಡಿ.
ಇರು ಗುಂಡಮ್ಮ, ಪಿತೃಷಿ ಗಾಡಿನ ಹೊಡಿಬೇಕಲ್ಲ.
ಏಯ್ ಏಯ್ ಅಜ್ಜ ಅಜ್ಜ. ಲೇ ಬಿಗ್ಗಿಯಾಗಿ ಹಿಡ್ಕೊಂಡ್ ಕುತ್ಕೊಳಕ್ ಒಳ್ಳಾರ್ತವೆ.
ಹ್ಞೂ ಹಿಡ್ಕಂದಿನಿ, ನಡಿ ನಡಿ.
ಅಯ್ಯೋ ದೇವ್ರೇ ಕಾಪಾಡಪ್ಪ, ಎಲ್ಲಾರ ಉಳ್ಕ್ಯಂಗ್ ಇಳ್ಕ್ಯಂಡ್ ನಾನು ನನ್ ಮಗ.
ಅಜ್ಜ ಅಜ್ಜ.
ನೋಡಿದ್ರಲ್ಲ ಗೆಳೆಯರೇ, ಈ ನನ್ ಮಗ ಕುಡುಕ್ ನನ್ ಮಗ ಇವತ್ತು ಕುಡ್ದು ಹೆಂಗ್ ಬದುಕ್ ಮಾಡ್ದ ಅಂತ ಹೇಳಿ. ನಿಮ್ಮ ಮನೆಯಲ್ಲೂ ಹಿಂಗೆ ಕುಡುಕ್ರುಗಳು ಹಿಂಗೆ ಬರೀ ಮಾತಾಡದೆ ಬದುಕೆ ಮಾಡ್ದಂಗೆ ಹಿಂಗೆ ಬರೀ ಮಾತಾಡ್ತಾರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.